ಒಂದು ನ್ಯಾಚುರಲ್ ಹೇರ್ ಕಲರ್ನ ನಾವು ಮನೇಲಿ ಈಸಿಯಾಗಿ ರೆಡಿ ಮಾಡ್ಕೊಳ್ಳೋದು ಯಾವ ಥರ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದ್ಸರಿ ಟ್ರೈ ಮಾಡಿದ್ರೆ ಮತ್ತೆ ಬೇರೆ ಯಾವುದೇ ಹೇರ್ ಕಲರ್ನ ನೀವು ಯೂಸ್ ಮಾಡಲ್ಲ. ಇದನ್ನು ಮಾಡ್ಕೊಳ್ಳೋದು ಕೂಡ ಈಸಿ. ನ್ಯಾಚುರಲ್ ಹೇರ್ ಕಲರ್ ಮತ್ತು ಇದು ಬ್ಲ್ಯಾಕ್ ಆಗಿ ಬರುತ್ತೆ. ನಮಸ್ಕಾರ, welcome to my channel. ನಾನಿವಾಗ ಸ್ವಲ್ಪ ಬ್ರಾಹ್ಮಿ ತೊಗೊಂಡಿದ್ದೀನಿ. ಬ್ರಾಹ್ಮಿ ಅಂದರೆ ಚಿಕ್ಕ ಚಿಕ್ಕದಾಗಿ ಎಲೆ ಇರುತ್ತೆ. ಇದನ್ನು ನಾವು ಎಣ್ಣೆ ಜೊತೆ ಕಾಯಿಸಿ ಹಾಕೊಳ್ಳೋದ್ರಿಂದ ಕೂಡ ಕೂದಲು ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ. ಮತ್ತು ಇದನ್ನು ನಾವು ಚಟ್ನಿ ಮಾಡಿ ಕೂಡ ತಿನ್ಬೋದು. ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಮೆಮೊರಿ ಪವರ್ ಕೂಡ ಚೆನ್ನಾಗಿರುತ್ತೆ. ಇದನ್ನು ನೀವು ಕೂದಲು ಉದುರುತ್ತಿದ್ದರೆ ಇದನ್ನು ನೀವು ಹೇರ್ ಪ್ಯಾಕಾಗಿ ಕೂಡ ಯೂಸ್ ಮಾಡ್ಬೋದು. ಮತ್ತು ನಿಮಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದರೆ ಅದರ ರಸವನ್ನು ಹಾಕೋದ್ರಿಂದ ಕೂಡ ಬೇಗ ವಾಸಿಯಾಗುತ್ತೆ. ಮಾನಸಿಕ ಒತ್ತಡ ಇದ್ದರೂ ಕೂಡ ಇದನ್ನು ತಿಂದರೆ ಕಡಿಮೆ ಆಗುತ್ತೆ. ಇದನ್ನು ನೀವು ಒಂದು ಚಿಕ್ಕ ಗಿಡ ತಂದು ಹಾಕ್ಕೊಂಡ್ರೂ ಕೂಡ ಪಾಟಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಇದರಿಂದ ನಾವು ಚಟ್ನಿ ಕೂಡ ಮಾಡ್ಕೋಬೋದು. ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಇದು ಸ್ವಲ್ಪ ಕಹಿ ಬರುತ್ತೆ. ಇದನ್ನು ನಾವು ಯಾವ ಥರ ಹೇರ್ ಕಲರ್ ರೆಡಿ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಕೆಂಪಗಿರಬೇಕು ಬೀಟ್ರೂಟ್, ಚೆನ್ನಾಗಿರುವ ಕಲರ್ ಇರುವ ಬೀಟ್ರೂಟ್ ತೊಗೋಬೇಕು. ಇದನ್ನು ಹಾಕ್ಕೊಂಡ್ರೆ ನಿಮಗೆ ಒಳ್ಳೆ ಒಂದು ಹೇರ್ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಶೈನಿಂಗ್ ಕೂಡ ಬರುತ್ತೆ ಬೀಟ್ರೂಟ್ ಹಾಕೊಳ್ಳೋದ್ರಿಂದ. ಕ್ಲೀನಾಗಿ ಇದನ್ನು ಸಿಪ್ಪೆ ತೆಗೆದುಬಿಟ್ಟು ಫಸ್ಟು ನೀಟಾಗಿ ಸಿಪ್ಪೆ ತೆಗೆದಿಡಬೇಕು. ಸಿಪ್ಪೆ ತೊಗೊಂಡು ಆದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ನೀವು ತುರಿದ್ಬಿಟ್ಟು ಕೂಡ ಹಾಕೋಬೋದು. ಈ ಥರ ಕಲರ್ ಇರಬೇಕು, ಆವಾಗ ಹೇರ್ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ನೀವು ನೀರು ಬೇಕು ಅಂದರೆ ಸ್ವಲ್ಪ ಹಾಕೋಬೋದು, ಜಾಸ್ತಿ ಹಾಕೋಬಾರ್ದು. ನೋಡಿ, ಇವಾಗ ನೈಸಾಗಿ ರುಬ್ಕೊಂಡಿದ್ದೀನಿ. ನೀವು ಹಾಗೆ ಕೂಡ ಹಾಕೋಬೋದು, ಇಲ್ಲ ರಸ ಕೂಡ ಹಾಕೋಬೋದು. ನಾನು ಬರೀ ರಸನ ತಗೊಳ್ತಾ ಇದ್ದೀನಿ. ಒಂದು ಫಿಲ್ಟ್ರಿಗೆ ರಸನ ಮಾತ್ರ ತೆಗೆದಿಟ್ಕೊಳ್ತಾ ಇದ್ದೀನಿ, ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಬ್ಬಿಣದ ಬಾಣಲಿಯಲ್ಲಿ ಮಾಡ್ಕೋಬೇಕು. ನಿಮಗೆ ಕಪ್ಪು ಬೇಕು ಅಂದರೆ ಕಬ್ಬಿಣದ ಬಾಣಲಿಯಲ್ಲೇ ಮಾಡ್ಕೋಬೇಕು, ಇಲ್ಲಾಂದರೆ ನಾರ್ಮಲ್ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು. ಹಾಗೆ ಮಾಡಿಕೊಂಡ್ರೆ ನಿಮಗೆ ಕಲರು ಬ್ಲ್ಯಾಕ್ ಆಗಲ್ಲ, ಕೆಂಪುಗೆ ಬರ್ಗಂಡಿ ಕಲರ್ ಅಂತ ನಾವೇನು ಹೇಳ್ತೀವಿ ಆ ಕಲರ್ ಬರುತ್ತೆ. ಇವಾಗ ನೋಡಿ, ಬರೀ ರಸನ ಮಾತ್ರ ತೆಗೆದಿಟ್ಕೋಬೇಕು ಸಪ್ರೇಟಾಗಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಾಗಿದ್ದರೆ ಇದು ಸ್ವಲ್ಪ ಗಟ್ಟಿ ಆಗಬೇಕು, ಆವಾಗ ಹೇರ್ ಕಲರು ಚೆನ್ನಾಗಿ ಬರುತ್ತೆ.
ಇದನ್ನು ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಶೈನಿಂಗ್ ಕೂಡ ಬರುತ್ತೆ. ಈ ಬೀಟ್ರೂಟ್ ರಸ ಏನು ನಾವು ಹಾಕ್ಕೊಳ್ತೀವಿ, ಹೇರ್ ಕಲರ್ ರೆಡಿ ಆಗುತ್ತೆ. ಇವಾಗ ಚೆನ್ನಾಗಿ ಕುದಿಯುವಷ್ಟರಲ್ಲಿ ನಾನು ಬ್ರಾಹ್ಮಿನ ಹಾಕ್ಕೊಳ್ತಾ ಇದ್ದೀನಿ. ಒಂದೆಲ್ಗ ಅಂತ ಏನು ಹೇಳ್ತೀವಿ ಅದನ್ನು ಇದು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ ಹೇರ್ ಫಾಲ್ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ ಮತ್ತು ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಸ್ವಲ್ಪ ನಾನು ದಾಸವಾಳದ ಎಲೆ ಹಾಕ್ಕೊಳ್ತಾ ಇದ್ದೀನಿ. ದಾಸವಾಳದ ಎಲೆ ಹಾಕ್ಕೊಂಡ್ರೆ ನಿಮಗೆ ಕೂದಲು ಸಾಫ್ಟ್ ಆಗುತ್ತೆ. ಕಂಡೀಷ್ನರ್ ಎಲ್ಲ ನಾವು ಯೂಸ್ ಮಾಡ್ತೀವಲ್ಲ ಆ ಥರ ಆಗುತ್ತೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಕೂದಲು ಉದ್ದ ಇರುವವರು ಜಾಸ್ತಿ ಹಾಕೋಬೋದು, ಇಲ್ಲ ಕಡಿಮೆ ಇರುವವರು ಕಡಿಮೆ ತೊಗೊಂಡು ಯೂಸ್ ಮಾಡ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋಬಾರ್ದು. ನೈಸಾಗಿ ರುಬ್ಕೋಬೇಕು. ಇವಾಗ ನೋಡಿ, ಬೀಟ್ರೂಟ್ ರಸ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಗಟ್ಟಿ ಬರಬೇಕು, ಜಾಸ್ತಿ ನೀರಾಗಿದೆ, ಅದರಿಂದ ಸ್ವಲ್ಪ ಕುದಿಸ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿ ಕುದಿಸ್ಕೊಂಡ್ರೆ ನಿಮಗೆ ಹೇರ್ ಪ್ಯಾಕ್ ಕೂಡ ಚೆನ್ನಾಗಿರುತ್ತೆ, ಅದರಿಂದ ಸ್ವಲ್ಪ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಬಂದಿದೆ. ಕಲರ್ ಕೂಡ ಅದ್ರದ್ದು ಚೇಂಜ್ ಆಗಿದೆ, ಸ್ವಲ್ಪ ಕಲರ್ ಕೂಡ ಡಾರ್ಕಾಗಿ ಕಾಣುತ್ತೆ, ಅದರಿಂದ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕುದಿಸ್ಕೊಂಡು ಆಗಿದೆ. ಸ್ವಲ್ಪ ಬಿಸಿದ್ರೂ ಪರವಾಗಿಲ್ಲ. ನಾನಿವಾಗ ಬ್ರಾಹ್ಮಿ ಮತ್ತು ದಾಸವಾಳದ ಎಲೆನ ರುಬ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಕೂಡ ಬ್ರಾಹ್ಮಿ ಮತ್ತು ದಾಸವಾಳ ಎಲೆನ ರುಬ್ಬಿಟ್ಟು ತಲೆಗೆ ಹಾಕ್ಕೊಳ್ಳೋದ್ರಿಂದ ಕೂಡ ತಲೆ ಕೂದಲು ಸಾಫ್ಟ್ ಆಗುತ್ತೆ ಮತ್ತು ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಇದನ್ನು ಒಂದು ವಾರಕ್ಕೊಂದ್ಸರಿ ಮಾಡಿಕೊಂಡ್ರೆ ಈ ಹೇರ್ ಪ್ಯಾಕನ್ನ ಚೆನ್ನಾಗಿರುತ್ತೆ, ಕೂದಲು ಸಾಫ್ಟಾಗಿ. ಇವಾಗ ನೋಡಿ, ಬ್ರಾಹ್ಮಿ ಮತ್ತು ದಾಸವಾಳ ಎಲೆನ ರುಬ್ಕೊಂಡಿದ್ದೀನಲ್ಲ, ಅದನ್ನು ಬೀಟ್ರೋಟ್ ರಸಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಇವಾಗ ನಿಹಾರ್ ಮೆಹಂದಿ ಪುಡಿ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು, ನಿಹಾರೇ ತೊಗೋಬೇಕು ಅಂತನಿಲ್ಲ. ನಿಹಾರ್ ತೊಗೊಂಡ್ರೆ ನಿಮಗೆ ಬ್ರೌನ್ ಕಲರ್ ಬೇಕು ಅನ್ನೋರು ಕಲರು ಬ್ರೌನ್ ಆಗಿ ಬರುತ್ತೆ. ಅದರಿಂದ ನಾನು ನಿಹಾರ್ ಮೆಹಂದಿ ಪುಡಿ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ಕಲರು, ಡಾರ್ಕ್ ಆಗಿರುತ್ತೆ. ಅದರಿಂದ ನಾನು ನಿಹಾರ್ ತೊಗೊಂಡಿದ್ದೀನಿ. ಇದು ಒಂದು 30 ಗ್ರಾಮಷ್ಟು ಇರುತ್ತೆ ಪುಡಿನ. ಎಲ್ಲ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಸಾಕು ಅನ್ನೋರು ಸ್ವಲ್ಪ ಕೂಡ ಹಾಕ್ಕೋಬೋದು. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಮೆಹಂದಿ ಪುಡಿ ಮತ್ತು ನಾನು ಬ್ರಾಹ್ಮಿ ಎಲೆ, ದಾಸವಾಳದ ಎಲೆನೆಲ್ಲ ರುಬ್ಬಿ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿಬಿಟ್ಟು ಹಾಕ್ಕೋಬೋದು. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ತಕ್ಷಣ ಹಾಕ್ಕೊಂಡ್ರೆ ನಿಮಗೆ ಬರ್ಗಂಡಿ ಕಲರ್ ಬರುತ್ತೆ. ಇಲ್ಲಪ್ಪ ನನಗೆ ಕಪ್ಪು ಬೇಕು ಅನ್ನೋರು ನೆಕ್ಸ್ಟ್ ಡೇಗೆ ನೀವು ಇಟ್ಬಿಟ್ಟು ಹಾಕ್ಕೊಂಡ್ರೆ ಇದು ಬ್ಲ್ಯಾಕ್ ಆಗುತ್ತೆ. ಇವಾಗ ಹಾಗೆ ಇಟ್ಕೊಳ್ತಾ ಇದ್ದೀನಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಅವತ್ತೇ ಹಾಕ್ಕೊಂಡ್ರೆ ಈ ಕಲರ್ ಬರುತ್ತೆ ಕೂದಲು. ನೆಕ್ಸ್ಟ್ ಡೇಗೆ ತೋರಿಸ್ತಾ ಇದ್ದೀನಿ ನಾನು. ಇದನ್ನು ನೀವು ಕಬ್ಬಿಣದ ಬಾಣಲೆಯಲ್ಲೇ ರೆಡಿ ಮಾಡ್ಕೋಬೇಕಾಗುತ್ತೆ. ಬ್ಲ್ಯಾಕ್ ಬೇಕು ಅಂದರೆ. ನಿಮಗೆ ಬ್ಲ್ಯಾಕ್ ಬೇಡ, ಬರ್ಗಂಡಿ ಕಲರ್ ಸಾಕು ಅಂದರೆ ಬೇರೆ ಯಾವುದಾದ್ರು ಪಾತ್ರೆಯಲ್ಲಿ ರೆಡಿ ಮಾಡಿಕೊಂಡು ತಕ್ಷಣ ಹಾಕೋಬೋದು. ನೆಕ್ಸ್ಟ್ ಡೇ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಇದನ್ನು ಹಾಕ್ಕೊಂಡು ನೀವು 2 ಅವರ್ ಬಿಟ್ಬಿಟ್ಟು ಬರೀ ನೀರಲ್ಲಿ ತಲೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ನಿಮಗೆ ತುಂಬ ಡಾರ್ಕಾಗಿ ಕಪ್ಪಾಗಿ ಬೇಕು ಅಂದರೆ ನಾನು ಇಂಡಿಗೋ ಪೌಡ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇಂಡಿಗೋ ಪೌಡ್ರ್ ಬೇಡ ಅಂದರೆ ಬರೀ ಒಂದೇ ಕಲರ್ನ ಯೂಸ್ ಮಾಡ್ಬೋದು. ಇಂಡಿಗೋ ಪೌಡ್ರನ್ನ ಯೂಸ್ ಮಾಡಿಕೊಂಡ್ರೆ ಕಪ್ಪಾಗುತ್ತೆ. ಇದು ನಾವು ಮೆಹಂದಿ ಹಾಕ್ಕೊಂಡು ಒಂದು ದಿವಸ ಆದಮೇಲೆ ನೆಕ್ಸ್ಟ್ ಡೇನೇ ಯೂಸ್ ಮಾಡ್ಕೋಬೇಕು. ಯಾವುದೇ ಶಾಂಪು ಯೂಸ್ ಮಾಡಬಾರ್ದು ಮೆಹಂದಿ ಹಾಕ್ಕೊಂಡಾದಮೇಲೆ. ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಇಂಡಿಗೋ ಪೌಡ್ರ್ ಹಾಕ್ಕೊಂಡು ಉಗುರು ಬೆಚ್ಚಗೆ ನೀರಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಮೆಹಂದಿ ಹಾಕ್ಕೊಂಡು ನೆಕ್ಸ್ಟ್ ಡೇಗೆ ರೆಡಿ ಮಾಡಿಕೊಂಡು ಇಂಡಿಗೋ ಪೌಡ್ರನ್ನ ಕಲಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು 2 ಗಂಟೆಯಿಂದ 3 ಗಂಟೆ ಆದ್ರೂ ಬಿಡಬೇಕು. ಕಲಸಿಟ್ಬಿಟ್ಟು 2 ಗಂಟೆ ಇಲ್ಲ 1 ಗಂಟೆ ಆದ್ರೂ ಫಸ್ಟು ಹಾಗೆ ಬಿಟ್ಬಿಡಬೇಕು. ಆಮೇಲೆ ತಲೆಗೆ ಅಪ್ಲೈ ಮಾಡಿಬಿಟ್ಟು ನೀವು ಸ್ನಾನ ಮಾಡಿಕೊಂಡ್ರೆ ಬರೀ ನೀರಲ್ಲಿ ಸ್ನಾನ ಮಾಡ್ಕೋಬೇಕು. ನೋಡಿ, ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಇಂಡಿಗೋ ಪೌಡ್ರನ್ನ ಯೂಸ್ ಮಾಡಿಲ್ಲ, ಬರೀ ನಾನು ಬ್ರಾಹ್ಮಿಯಿಂದ ರೆಡಿ ಮಾಡ್ಕೊಂಡಿದ್ದೀನಲ್ಲ ಆ ಕಲರ್ನ ಹಾಕ್ಕೊಂಡು ಸ್ನಾನ ಮಾಡಿ ತಲೆ ಕ್ಲೀನಾಗಿ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.